ಮೊದಲ 1000 ಕೋಟಿಯ 1000 ಬೆಡ್ಡಿನ ಆಸ್ಪತ್ರೆ ಹಾಗೂ ಗವಿಸಿದ್ದೇಶ್ವರ ಮಠದ ಕೆರೆಗಳು, 2000 ರೂಪಾಯಿ ಎಲ್ಲರೂ
ಮುಖಂಡರಾದ ಶೈಲಪ್ಪನವರು ವೇದಿಕೆಗೆ ಆಗಮಿಸಬೇಕಾಗಿ ತಮ್ಮೆಲ್ಲರ ಪೂರ್ವಕವಾಗಿ ವಿನಂತಿಸಿಕೊಳ್ತಾ ಇದ್ದೀನಿ.
SC, ST, Muslims, Jain ಎಲ್ಲರೂ ಕೋಟಿಗಟ್ಟಲೆ ಅನುದಾನ ಹಾಕಿದ್ರು. ಬೆಟಗೇರಿಯಲ್ಲಿ 80 ಕೋಟಿ ನೀರಾವರಿ ಯೋಜನೆ, ಬಾದರಬಂಡಿಯಲ್ಲಿ 180 ಕೋಟಿ ನೀರಾವರಿ ಯೋಜನೆ ಹಾಗೂ
ಲಕ್ಷ ಸಾವಿರ ಕೋಟಿ ಇವತ್ತು ಹಣವನ್ನು ವ್ಯಯ ಮಾಡಿ ಇವತ್ತು ಹೊಸ ನೋಟುಗಳನ್ನು ಕೊಡ್ತಕ್ಕಂಥ ಕೆಲಸ ಮಾಡಿದ್ರು. ಇವತ್ತು ನಾನು ಮೋದಿ ಅವರಿಗೆ ಕೇಳಲಿಕ್ಕೆ ಬಯಸ್ತೇನೆ, ಇವತ್ತು ಎಷ್ಟು ಕಪ್ಪು ಹಣ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾಕ್ಕೆ ಆ
ಮುಖಂಡರಾದ ಶೈಲಪ್ಪನವರು ವೇದಿಕೆಗೆ ಆಗಮಿಸಬೇಕಾಗಿ ತಮ್ಮೆಲ್ಲರ ಪೂರ್ವಕವಾಗಿ ವಿನಂತಿಸಿಕೊಳ್ತಾ ಇದ್ದೀನಿ.
ಕೆಲಸವನ್ನ ಇವತ್ತು ಬಿಜೆಪಿ ಅವರು ಮಾಡ್ತಾ ಇದ್ದಾರೆ. ಇದರಿಂದ ಇವತ್ತು ನಮಗೆ ವಿಶ್ವಾಸ ಇದೆ, ಇವತ್ತು ನಿಶ್ಚಿತವಾಗಿ 23ನೇ ತಾರೀಕು ನಡೀತಕ್ಕಂಥ ಲೋಕಸಭಾ ಚುನಾವಣೆ ಇವತ್ತು ಕೊಪ್ಪಳ ಕ್ಷೇತ್ರದಿಂದ ಇವತ್ತೇನು 8 ತಾಲೂಕಿನಿಂದ ಇವತ್ತು ಅತ್ಯಂತ ಹೆಚ್ಚಿನ ಅಂತರದ ಲೀಡನ್ನ ಇವತ್ತು ಕೆ rajashekar hitnal ಅವರಿಗೆ ಕ್ರಮ ಸಂಖ್ಯೆ 1 ಹಸ್ತದ ಗುರುತಿಗೆ ಮತ ಹಾಕೋದ್ರ ಮುಖಾಂತರ ಇಲ್ಲಿ ಲೋಕಸಭೆಗೆ ಆಯ್ಕೆ ಆಗ್ತಕ್ಕಂಥ ಕೆಲಸವನ್ನ ತಾವೆಲ್ಲರೂ ಕೂಡ ಮಾಡ್ತೀರಿ ಅಂತಕ್ಕಂಥ ವಿಶ್ವಾಸ ಇವತ್ತು ನಮಗಿದೆ ಅಂತಕ್ಕಂಥ ಆ ಒಂದು ಹಿನ್ನೆಲೆಯಲ್ಲಿ ತಾಯಂದಿರಲ್ಲಿ ಹಿರಿಯರಲ್ಲಿ ನಾನು ಮನವಿ ಮಾಡ್ತೇನೆ. ಇದು ಬಹಳ ಮಹತ್ತರವಾಗಿರ್ತಕ್ಕಂಥ ಚುನಾವಣೆ. ಇದು ನಮ್ಮ ದೇಶ 12,000 ಒಳಗಿರ್ತಕ್ಕಂಥ ಆದಾಯ ಇರ್ತಕ್ಕಂಥ ಕುಟುಂಬಗಳಿಗೆ, BPL ಹೊಂದಿದಂತ ಕುಟುಂಬಗಳಿಗೆ ಪ್ರತಿ ತಿಂಗಳ 6,000 ರೂಪಾಯಿ ಸಹಾಯಧನವನ್ನ ನೇರವಾಗಿ ತಾಯಂದಿರ ಅಕೌಂಟ್ಗೆ ಹಾಕ್ತೀನಿ ಅಂತಕ್ಕಂಥ ಮಾತನ್ನ ರಾಹುಲ್ ಗಾಂಧಿ ಅವರು ಈಗಾಗಲೇ ಹೇಳಿದ್ದಾರೆ. ಅಂದ್ರೆ ಪ್ರತಿ ವರ್ಷ 72,000 ರೂಪಾಯಿನ ಒಂದು ಕುಟುಂಬಕ್ಕೆ ಸಹಾಯಧನವನ್ನ ಅಕೌಂಟಿಗೆ ಹಾಕ್ತೀವಿ ಅಂತಕ್ಕಂಥ ಮಾತನ್ನ ಇವತ್ತು ರಾಹುಲ್ ಗಾಂಧಿ ಅವರು ಹೇಳಿದ್ದಾರೆ. ಇದು ಇವತ್ತು ಕಾಂಗ್ರೆಸ್ ಪಕ್ಷ ಮತ್ತು ಬಿಜೆಪಿಗೆ ಇರ್ತಕ್ಕಂಥ ವ್ಯತ್ಯಾಸ. ಬಿಜೆಪಿಯವರು ಇವತ್ತೇನು ಕಾರ್ಪೊರೇಟ್ ಸಂಸ್ಥೆಗಳಿದಾವೆ, ಶ್ರೀಮಂತರಿದ್ದಾರೆ, ಅವರ ಅಭಿವೃದ್ಧಿಯನ್ನ ಬಯಸ್ತಕ್ಕಂಥ ಪಕ್ಷ ಬಿಜೆಪಿ ಪಕ್ಷ. ಆದ್ರೆ ಕಾಂಗ್ರೆಸ್ ಪಕ್ಷ ಇವತ್ತು ಏನು ಜವಾಹರ್ಲಾಲ್ ನೆಹರೂರಿನಿಂದ ಇಲ್ಲಿವರೆಗೆ ಕೂಡ ಬಡವರ, ಶೋಷಿತ ವರ್ಗಗಳ, ಇವತ್ತು ತಾಯಂದಿರ, ಇವತ್ತು ಕಾರ್ಮಿಕರ ಅಭಿವೃದ್ಧಿಯನ್ನ ಶ್ರಮಿಸ್ತಕ್ಕಂಥ ಕೆಲಸವನ್ನ ಇವತ್ತು ಕಾಂಗ್ರೆಸ್ ಪಕ್ಷ ಮಾಡ್ತಾ ಇದೆ. ಈಗಾಗಲೇ ತಮ್ಗೆ ಗೊತ್ತಿರ್ಬೋದು, ಹಿಂದೆ ಮನಮೋಹನ್ ಸಿಂಗ್ ರವರು ಇದ್ದಾಗ 72,000 ಕೋಟಿ ರೈತರ ಸಾಲವನ್ನ ಮನ್ನಾ ಮಾಡ್ತಕ್ಕಂಥ ಕೆಲಸ ಮಾಡಿದ್ರು. ಇವತ್ತು ಮೋದಿ ಅವ್ರಿಗೆ ಏನಾಗಿದೆ, ಇವತ್ತು ಅನೇಕ ಸಾವಿರ ಸಾವಿರ ಕೋಟಿ ಶ್ರೀಮಂತರ ಸಾಲ ಮನ್ನಾ ಮಾಡೋ ಬದಲು ರೈತರ ಸಾಲ, ಬಡವರ ಸಾಲ ಮನ್ನಾ ಮಾಡಿದ್ರೆ ನಮ್ಗೆಲ್ಲೋ ಒಂದ್ ಕಡೆ ಆರ್ಥಿಕವಾಗಿ ಸ್ವಾವಲಂಬನ ಬದುಕನ್ನ ಕಟ್ಕೊಳ್ಳುವಂತ ಕೆಲಸ ಆಗ್ತಾ ಇತ್ತು. ಇದು ಇವತ್ತು 5 ವರ್ಷದಲ್ಲಿ ಒಂದು ಸುಳ್ಳನ್ನ 100 ಸತಿ ಹೇಳಿ ದೇಶದ ಜನರಿಗೆ ನಂಬಿಸುವಂತ ಕೆಲಸ ಇವತ್ತು ನರೇಂದ್ರ ಮೋದಿ ಅವರು ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನು. ಯಾಕಂದ್ರೆ
ಕೂಡ ಗೊತ್ತಾಗ್ತದೆ. ಮೂರನೇ ಆಶ್ವಾಸನೆ, ಇವತ್ತು ವರ್ಷಕ್ಕೆ 2 ಕೋಟಿ ಉದ್ಯೋಗವನ್ನ ಸೃಷ್ಟಿ ಮಾಡ್ತೀನಿ ಅಂತ ಹೇಳಿದ್ರು. ಆದ್ರೆ ಇವತ್ತು ಒಂದಿಗೆ ಇವತ್ತು ಅನೇಕ ಸಿಸಿ ರಸ್ತೆಗಳಿರ್ಬೋದು, ಇವತ್ತು ಶಿಕ್ಷಣ ಸಂಸ್ಥೆಗಳಿಗೆ ಒತ್ತು ಕೊಟ್ಟು ಕೆಲಸ ಮಾಡಿರ್ತಕ್ಕಂಥದ್ದಿರಬಹುದು, ಇವತ್ತೇನಿಲ್ಲಿ ಕುಳಿತಿರ್ತಕ್ಕಂಥ ಎಲ್ಲ ಬಡವರು ಆರೋಗ್ಯವನ್ನ ಕಾಯ್ದುಕೊಳ್ತಕ್ಕಂಥ 450 ಬೆಡ್ ಆಸ್ಪತ್ರೆಯನ್ನ ಈ ಒಂದು ನಗರಕ್ಕೆ ತಂದಿರತಕ್ಕಂಥದ್ದು, ಇವತ್ತು ಮೆಡಿಕಲ್ ಕಾಲೇಜ್ ಕೊಟ್ಟಿರ್ತಕ್ಕಂಥದ್ದು, ಇವತ್ತು ವಿಶೇಷವಾಗಿ ಅಲ್ಪಸಂಖ್ಯಾತರಿಗೋಸ್ಕರ ಇವತ್ತು ಮುಂಡ್ರಾಬಾದ್ನಲ್ಲಿ 40 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇವತ್ತು ಕೇಂದ್ರೀಯ ವಿದ್ಯಾಲಯವನ್ನ ತಂದಿರತಕ್ಕಂತ ಒಂದು ಕೀರ್ತಿ ಇವತ್ತು ನಮ್ಮ raghavendra hitnal ಅವರಿಗೆ ಹೋಗ್ಬೇಕಾಗ್ತದೆ. ಸೂಕ್ಷ್ಮವಾಗಿ ಒಂದು ಮಾತನ್ನ ಹೇಳಿದ್ರು. ಬಹುಶಃ ಹಿಂದೆ ನೀವು ನಗರದ ಜನ 15 ದಿವಸಕ್ಕೊಮ್ಮೆ 20 ದಿವಸಕ್ಕೊಮ್ಮೆ ಇವತ್ತು ನೀರನ್ನ ತೆಗೆದುಕೊಳ್ತಕ್ಕಂತ ಸಂದರ್ಭ ಇತ್ತು. ಅಂತ ಒಂದು ಸಮಯ ಆ ಒಂದು ಜನರ ಮಧ್ಯದಲ್ಲಿದ್ದು ಜನರೇ ನನ್ನ ಉಸಿರು ಅಂತಕ್ಕಂತ ವಿಚಾರದಡಿಯಲ್ಲಿ ರಾಜಕೀಯ ಹೋರಾಟ.
6ನೇ ವಾರ್ಡಿನ ನಗರಸಭೆ
4 साल जो दिए उनका काम सिर्फ जीरो है। अब एक एग्जाम्पल बोलता हूँ, 20 साल से एमएलए कौन थे पहले, अब हमारे एमएलए साहब सिर्फ जीत के 6 साल हुआ, 6 साल में 2500 करोड़ रुपए लाए हमारे raghavendra hitnal जी। और कोप्पल कैसा, पहले 1 करोड़ भी सीधा नहीं था, धूल फुल धूल और पूरा खड्डे खड्डे थे। आज हमारे raghavendra hitnal जी पूरा सीसी रास्ते ऐसा करे, जो इसका रोड देखो तुम्हें गन सर्कल से डीसी ऑफिस तक देखो, रात में लाइटिंग बेंगलुरु दिखे सर दिखता। आज उतना अच्छा काम करे हमारे raghavendra hitnal जी। उसी तरह पूरा खेड़े में पानी की कमी थी, पूरे।
ಹಟಗಾರಪೇಟು ಈ ಎಲ್ಲ ಓಣಿಯ ಪ್ರಮುಖವಾಗಿರ್ತಕ್ಕಂಥ ಈ ಓಣಿಯಲ್ಲಿ ಇವತ್ತು ನಮ್ಮ ಜನಪ್ರಿಯ ಶಾಸಕರು ತಮ್ಮ rajashekar hitnal ನಮ್ಮ ಲೋಕಸಭೆಯ ಅಭ್ಯರ್ಥಿ ಆಗಿರ್ತಕ್ಕಂಥ ಅವರಿಗೆ ಮತ ಕೇಳಲು ಬಂದಿರತಕ್ಕಂಥ ಈ ಕಾರ್ಯಕ್ರಮ. ಇವತ್ತು ಬಂಧುಗಳೇ, ಇವತ್ತು ಕಾಂಗ್ರೆಸ್ ಪಕ್ಷ ಈ ದೇಶಕ್ಕೆ ತ್ಯಾಗ ಬಲಿದಾನವನ್ನು ನೀಡಿರ್ತಕ್ಕಂಥ ಏಕೈಕ ಪಕ್ಷ ಅಂತ ಹೇಳಿದ್ರೆ ಅದು ಕಾಂಗ್ರೆಸ್ ಪಕ್ಷ ಮಾತ್ರ. ಇವತ್ತು ಬಿಜೆಪಿಯವರು ಇವತ್ತು ಈ ಒಂದು ಮೈತ್ರಿ ಪಕ್ಷದ ಜೆಡಿಎಸ್ ಮತ್ತು ಕಾಂಗ್ರೆಸ್ ಪಕ್ಷದ ಮೈತ್ರಿ ಅಭ್ಯರ್ಥಿ ಆಗಿರ್ತಕ್ಕಂಥ rajashekar hitnal ಇವತ್ತು ಯುವ ನಾಯಕರಾಗಿದ್ದಾರೆ, ಜಿಲ್ಲಾ ಪಂಚಾಯತಿಯ ಅಧ್ಯಕ್ಷರಾಗಿ ಅನುಭವ.
ಪಕ್ಷದ ಅಭ್ಯರ್ಥಿಯಾದ ಶ್ರೀ ಕೆ rajashekar hitnalರವರ ಪ್ರಚಾರ ಕಾರ್ಯ ನಿಮಿತ್ತ ಹಮ್ಮಿಕೊಂಡಿರುವ ಈ ಕಾರ್ಯಕ್ರಮದ ಕೇಂದ್ರ ಬಿಂದು ಯುವ ನಾಯಕರು, ರಾಜಕೀಯ ಚತುರರು ಹಾಗೂ ಜನಪ್ರಿಯ ಶಾಸಕರಾದ ಶ್ರೀ ಕೆ raghavendra hitnal ಸಾಹೇಬ್ರೆ, ಹಾಗೆಯೇ ಭಾಳ ಜನ ಅದಾರ.
ನಮ್ಮ ಪಕ್ಷದ ಮುಖಂಡರು ಹಾಗೂ.